ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಬ್ಯಾಂಕಿಂಗ್ ಕಂಪನಿಯ ರಿಸಲ್ಟ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಮೇಜರ್ ಎರಡು ಬ್ಯಾಂಕ್ಗಳ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೀನಿ. ಮೂರನೇ ಬ್ಯಾಂಕ್ ರಿಸಲ್ಟ್ ಇವತ್ತು ಬಂದಿದೆ, ಅದನ್ನು ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಬ್ಯಾಂಕ್ ರಿಸಲ್ಟ್ ಹೇಗಿದೆ, ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮೆಡಿಟೇಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಬ್ಯಾಂಕ್ ಯಾವ್ದು ಅಂತ ನೋಡ್ಬೋದು, ಎಸ್ ಬ್ಯಾಂಕ್. ಎಸ್ ಬ್ಯಾಂಕ್ ಅಂತಂದ್ರೆ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್. ಯಾಕೆಂತಂದ್ರೆ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ, ಬಟ್ ಇಲ್ಲಿರುವಂತ ಇಶ್ಯೂಗಳ ಕಡೆ ಹೆಚ್ಚು ಗಮನ ಕೊಡೋದಿಲ್ಲ ರಿಟೇಲ್ ಇನ್ವೆಸ್ಟರ್ಸ್, ಅದರ ಪ್ರೈಸ್ ಕಡೆ ಹೆಚ್ಚು ಗಮನ ಕೊಡ್ತಾರೆ. ಖಂಡಿತ ನಾನು ಈ ಹಿಂದೆ ಸಾಕಷ್ಟು ಸಲ ಎಸ್ ಬ್ಯಾಂಕ್ ನ ಬಗ್ಗೆ ಕವರ್ ಮಾಡಿದ್ದೀನಿ, ಹಾಗೆ ರಿಸಲ್ಟ್ಸ್ ಬಂದಾಗ್ಲೂ ಕೂಡ ಕವರ್ ಮಾಡಿದ್ದೀನಿ. ಎಸ್ ಬ್ಯಾಂಕ್ ಅಲ್ಲಿ ಯೂಶುವಲಿ ಏನಾಗುತ್ತೆ ಅಂತಂದ್ರೆ ರಿಸಲ್ಟ್ ಬಂದಾಗ ಟಾಪ್ ಲೈನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, ಬಟ್ ಬಾಟಮ್ ಲೈನ್ ಡೌನ್ ಆಗುತ್ತೆ. ಅಂದ್ರೆ ಟಾಪ್ ಲೈನ್ ಅಂದ್ರೆ ರೆವಿನ್ಯೂ, ರೆವಿನ್ಯೂ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ, ಬಟ್ ನೆಟ್ ಪ್ರಾಫಿಟ್ ನೋಡಿದ್ರೆ ಡೌನ್ ಆಗುತ್ತೆ. ಇದೇ ರೀತಿಯ ಪರ್ಫಾರ್ಮೆನ್ಸ್ ಇದರ ಕ್ರೈಸಿಸ್ ಏನ್ ಕಂಡು ಬಂತು ಅಲ್ಲಿಂದ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕಾರಣ ಈ ಹಿಂದಿನ ಸಮಸ್ಯೆಗಳೇನಿತ್ತು ಅದಕ್ಕೆ ಪ್ರಾವಿಷನಿಂಗ್ ಮಾಡ್ತಾನೆ ಹೋಗ್ತಾ ಇದೆ ಮಾಡ್ತಾನೆ ಹೋಗ್ತಾ ಇದೆ, ಇನ್ನು ಕೂಡ ಅದು ಕಂಪ್ಲೀಟ್ ಆಗ್ತಾ ಇಲ್ಲ. ಜೊತೆಗೆ ಆಗ ಕೊಟ್ಟಿರುವಂತ ಸಾಲಗಳು ಬರ್ತಾನೆ ಇಲ್ಲ. ಬಟ್ ಇತ್ತೀಚೆಗೆ ಕೆಲವೊಂದು ರಿಕನ್ಸ್ಟ್ರಕ್ಷನ್ ಮಾಡಿದೆ ಕಂಪನಿ, ಅದೊಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ತಾ ಇದೆ. ನೋಡೋಣ ಈ ಕ್ವಾರ್ಟರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಕಂಪನಿಯ ರಿಸಲ್ಟ್ ಅನ್ನ ನಾವು ನೋಡಿದ್ರೆ ಎಸ್ ಬ್ಯಾಂಕ್ ಅಲ್ಲಿ ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡಿದ್ರೆ ನೀವು ಸದ್ಯದ ಮಟ್ಟಿಗಂತೂ ಡಿವಿಡೆಂಡ್ ಎಕ್ಸ್ಪೆಕ್ಟ್ ಮಾಡೋ ಹಾಗಿಲ್ಲ. ಕಾರಣ ಕಂಪನಿ ಡಿವಿಡೆಂಡ್ ಕೊಡೋದಿಲ್ಲ. ಯಾಕೆಂತಂದ್ರೆ ಏಟಿ ಒನ್ ಬಾಂಡ್ಗೆ ಸಂಬಂಧಪಟ್ಟಂತೆ ಒಂದು ಕೇಸ್ ಸುಪ್ರೀಂ ಕೋರ್ಟ್ ಅಲ್ಲಿ ನಡೀತಾ ಇದೆ. ಇನ್ ಕೇಸ್ ಇವರು ಡಿವಿಡೆಂಡ್ ಪೇ ಮಾಡಿದ್ರು ಅಂತಂದ್ರೆ ಬಾಂಡ್ ಹೋಲ್ಡರ್ಸ್ಗೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಆ ಬಾಂಡ್ಸ್ ಅನ್ನ ಈ ಹಿಂದೆ ರೀಸ್ಟ್ರಕ್ಚರಿಂಗ್ ಸಂದರ್ಭದಲ್ಲಿ ಬ್ಯಾಂಕ್ ರೈಟ್ ಆಫ್ ಮಾಡಿದೆ. ಸುಮಾರು ಎಂಟು ಸಾವಿರದ ನೂರ ನಲವತ್ತೈದು ಕೋಟಿ ಮೊತ್ತದ ಬಾಂಡ್ಸ್ ಅನ್ನ ರೈಟ್ ಆಫ್ ಮಾಡಿದೆ. ಹಾಗಾಗಿ ಆ ಕೇಸ್ ನಡೀತಾ ಇರೋದ್ರಿಂದ ಆ ಕೇಸ್ ಕಂಪ್ಲೀಟ್ ಆಗೋವರೆಗೂ ಕೂಡ ಕಂಪನಿ ಎಷ್ಟೇ ಲಾಭವನ್ನ ಮಾಡಿದ್ರು ಕೂಡ ಡಿವಿಡೆಂಡ್ ಕೊಡುವಂತ ಚಾನ್ಸೇ ಇಲ್ಲ ಅಂತಾನೆ ಹೇಳ್ಬೋದು ಸದ್ಯದ ಮಟ್ಟಿಗೆ. ನೋಡೋಣ, ಇನ್ ಕೇಸ್ ನಿಮ್ಗೆ ಆ ಇಶ್ಯೂ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಜಸ್ಟ್ ಗೂಗಲ್ ಮಾಡಿ Yes Bank eighty one bond case ಅಂತ ಒಂದಷ್ಟು ವಿಚಾರಗಳು ಬರುತ್ತೆ, ಒಂದ್ಸಲ ಓದ್ಕೊಳ್ಳಿ, ಕ್ಲಾರಿಟಿ ಸಿಗುತ್ತೆ. ಇನ್ನು ಕಂಪನಿಯ ನಂಬರ್ಸ್ ಅನ್ನ ನಾವು ನೋಡಿದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಲಕ್ಷಗಳಲ್ಲಿದೆ. ಸೀಕ್ವೆನ್ಸ್ ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಒಂಬತ್ತು ಲಕ್ಷದ ಒಂದ್ ಸಾವಿರದ ಐನೂರ ಎಪ್ಪತ್ತೇಳು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂಬತ್ತು ಲಕ್ಷದ ಮೂವತ್ನಾಲ್ಕು ಸಾವಿರದ ನೂರ ಹದಿನೈದು, ಈಗ ಒಂಬತ್ತು ಲಕ್ಷದ ಮೂವತ್ತೈದು ಸಾವಿರದ ಐನೂರ ಮೂವತ್ತೊಂಬತ್ತು. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಇದೆ, ಬಟ್ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಆಗಿಲ್ಲ. ಒಂಬತ್ತು ಲಕ್ಷದ ಮೂವತ್ನಾಲ್ಕು ಸಾವಿರದಿಂದ ಒಂಬತ್ತು ಲಕ್ಷದ ಮೂವತ್ತೈದು ಸಾವಿರದ ಐನೂರಕ್ಕೆ ಜಂಪ್ ಆಗಿದೆ. ಸ್ಲೈಟ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಗ್ರೋತ್ ಇದೆ, ಇಯರ್ಲಿ ಹಾಗೂ ಕ್ವಾರ್ಟರ್ಲಿ ಎರಡು ಕಡೆ ಇನ್ಕಮ್ ವೈಸ್ ಗ್ರೋತ್ ಇದೆ. ಬಟ್ ಎಸ್ ಬ್ಯಾಂಕ್ ನ ನಂಬರ್ಸ್ ಚೇಂಜ್ ಆಗೋದು ಆಫ್ಟರ್ ಪಿ ಬಿ ಟಿ ಪ್ರತಿ ಸಲ ಕೂಡ. ಈ ಸಲ ಏನಾದ್ರೂ ಅದರಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇದೆಯಾ ನೋಡೋಣ. ಎಕ್ಸ್ಪೆಂಡಿಚರ್ ನೋಡಬಹುದು. ಟೋಟಲ್ ಎಕ್ಸ್ಪೆಂಡಿಚರ್ ಹಿಂದಿನ ವರ್ಷ ಎಂಟು ಲಕ್ಷದ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತಿತ್ತು. ಹಿಂದಿನ ಕ್ವಾರ್ಟರ್ಲಿ ಎಂಟು ಲಕ್ಷದ ಇಪ್ಪತ್ತಾರು ಸಾವಿರದ ಇನ್ನೂರ ಹದಿಮೂರು, ಈಗ ಎಂಟು ಲಕ್ಷದ ನಾಲ್ಕು ಸಾವಿರದ ನೂರ ಒಂದು. ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಎಕ್ಸ್ಪೆನ್ಸಸ್ ಕಡಿಮೆ ಆಗಿದೆ. ಹಿಂದಿನ ವರ್ಷಕ್ಕೆ ಹೋಲ್ಸಿದ್ರು ಕಡಿಮೆ ಆಗಿದೆ, ಹಿಂದಿನ ಕ್ವಾರ್ಟರ್ ಹೋಲ್ಸಿದ್ರು ಕೂಡ ಕಡಿಮೆ ಆಗಿದೆ. ಇದು ಒಂದು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುವಂತ ಚಾನ್ಸಸ್ ಇದೆ. ನೋಡೋಣ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಅದರಲ್ಲೂ ಇದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್. ಯಾಕೆಂತಂದ್ರೆ ಎಸ್ ಬ್ಯಾಂಕ್ ನ ನಂಬರ್ಸ್ ಚೇಂಜ್ ಆಗೋದೆ ಪ್ರಾವಿಷನ್ಸ್ ನ ನಂತರ. ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ಚೆನ್ನಾಗಿದೆ. ಹಿಂದಿನ ವರ್ಷ ತೊಂಬತ್ ಸಾವಿರದ ಇನ್ನೂರ ನಲವತ್ತೇಳು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಏಳು ಸಾವಿರದ ಒಂಬೈನೂರ ಎರಡು, ಈಗ ಒಂದ್ ಲಕ್ಷದ ಮೂವತ್ತೊಂದು ಸಾವಿರದ ನಾನೂರ ಮೂವತ್ತೆಂಟು. ಕಂಪನಿಯ ಎಕ್ಸ್ಪೆನ್ಸಸ್ ಕಡಿಮೆ ಆಗಿದ್ರಿಂದ ಆಪರೇಟಿಂಗ್ ಪ್ರಾಫಿಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ನೋಡಬಹುದು. ಇನ್ನು ಪ್ರಾವಿಷನ್ಸ್ ಅಂದ್ರೆ ಕಂಪನಿ ಕೊಟ್ಟಿರುವಂತಹ ಸಾಲದಲ್ಲಿ ವಾಪಸ್ ಬರದೇ ಇರುವಂತದ್ದು ನೋಡಬಹುದು. ಈ ಕ್ವಾರ್ಟರ್ಲಿ ಪ್ರಾವಿಷನಿಂಗ್ ಅನ್ನ ಹಿಂದಿನ ವರ್ಷ ನಲವತ್ತೇಳು ಸಾವಿರದ ಎಂಬತ್ತಾರು ಲಕ್ಷವನ್ನ ಪ್ರಾವಿಷನಿಂಗ್ ಮಾಡಿತ್ತು, ಅಂದ್ರೆ ನಾನೂರ ಎಪ್ಪತ್ತು ಕೋಟಿಯನ್ನ ಹಿಂದಿನ ವರ್ಷ. ಬಟ್ ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೈದು ಸಾವಿರದ ಎಂಟುನೂರ ಅರವತ್ತೆಂಟು, ಅಂದ್ರೆ ಇನ್ನೂರ ಐವತ್ತೆಂಟು ಕೋಟಿ. ಈಗ ಮೂವತ್ತೊಂದು ಸಾವಿರದ ಎಂಟುನೂರ ಏಳು ಲಕ್ಷ, ಅಂದ್ರೆ ಮುನ್ನೂರ ಹದಿನೆಂಟು ಕೋಟಿ. ಇದನ್ನ ಕಂಪೇರ್ ಮಾಡಿದ್ರೆ ಇಯರ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಯಾಕಂದ್ರೆ ನಾನ್ನೂರ ಎಪ್ಪತ್ತರಿಂದ ಮುನ್ನೂರ ಹದಿನೆಂಟು ಅಂತಂದ್ರೆ ಬಿಗ್ ಡಿಫರೆನ್ಸ್ ಆಗಿದೆ. ತುಂಬಾ ಒಳ್ಳೆ ಪಾಸಿಟಿವ್ ನ್ಯೂಸ್. ಆದ್ರೆ ಕ್ವಾರ್ಟರ್ಲಿ ನೋಡಿದ್ರೆ ಇನ್ನೂರ ಐವತ್ತೆಂಟರಿಂದ ಮುನ್ನೂರ ಹದಿನೆಂಟಕ್ಕೆ ಅಪ್ ಆಗಿದೆ. ಕ್ವಾರ್ಟರ್ಲಿ ಪ್ರಾವಿಷನ್ಸ್ ಅಲ್ಲಿ ಜಾಸ್ತಿ ಆಗಿದೆ, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಪ್ರಾವಿಷನ್ಸ್ ಕಡಿಮೆ ಆದಷ್ಟು ಬ್ಯಾಂಕಿಗೆ ಪಾಸಿಟಿವ್ ನ್ಯೂಸ್. ಇಲ್ಲಿ ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಡೌನ್ ಆಗಿದೆ. ಸಿಹಿ ಕಹಿ ಎರಡೂ ಇದೆ ಕಂಪನಿಯ ಪ್ರಾವಿಷನ್ಸ್ ಅಲ್ಲಿ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅಥವಾ ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ನೋಡಬಹುದು, ಹಿಂದಿನ ವರ್ಷ ನಲವತ್ತೈದು ಸಾವಿರದ ನೂರ ಎಂಬತ್ತೊಂಬತ್ತಿತ್ತು. ಹಿಂದಿನ ಕ್ವಾರ್ಟರ್ಲಿ ಅರವತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತೇಳು, ಈಗ ಎಪ್ಪತ್ಮೂರು ಸಾವಿರದ ಎಂಟುನೂರ ಹನ್ನೆರಡು. ಇಯರ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಸ್ ಬ್ಯಾಂಕ್ ಮಾಡಿದೆ ಕ್ಯೂ ಫೋರ್ ಅಲ್ಲಿ. ಇನ್ನು ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಬೇಸಿಕ್ ಇ ಪಿ ಎಸ್ ನೋಡಬಹುದು, ಜೀರೋ ಪಾಯಿಂಟ್ ಒನ್ ಸಿಕ್ಸ್ ಇತ್ತು ಹಿಂದಿನ ವರ್ಷ, ಜೀರೋ ಪಾಯಿಂಟ್ ಟೂ, ಈಗ ಜೀರೋ ಪಾಯಿಂಟ್ ಟೂ ಫೋರ್. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ ಕ್ವಾರ್ಟರ್ಲಿ. ಹಾಗೆ ಇಷ್ಟಕ್ಕೆ ಮುಗೀತಾ? ಖಂಡಿತ ಇಲ್ಲ. ಎನ್ ಪಿ ಎಸ್ ನೋಡ್ಬೇಕಲ್ಲ. ಎನ್ ಪಿ ಎಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ, ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗಿದೆಯಾ, ಡಿಕ್ಲೈನ್ ಆಗಿದೆಯಾ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. N P S as usual percentage term ಅಲ್ಲಿ ನೋಡಬೇಕು, ಅದು ಬೆಟರ್ ಪಿಕ್ಚರ್ ಅನ್ನ ನಮಗೆ ಕೊಡುತ್ತೆ. ನೋಡಬಹುದು, ಹಿಂದಿನ ವರ್ಷ gross N P A one point seven percent ಇತ್ತು, ಹಿಂದಿನ ಕ್ವಾರ್ಟರ್ಲಿ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್, ಈಗ one point six percent improvement ಇದೆ. ಇಯರ್ಲಿ ಅಂತೂ ಸ್ವಲ್ಪ ಕಡಿಮೆ ಆಗಿದೆ, ಒನ್ ಪಾಯಿಂಟ್ ಸೆವೆನ್ ಇಂದ ಒನ್ ಪಾಯಿಂಟ್ ಸಿಕ್ಸ್ ಇಳಿದಿದೆ. ಕ್ವಾರ್ಟರ್ಲಿ ಫ್ಲಾಟ್ ಇದೆ. ಇನ್ನು ನೆಟ್ ಎನ್ ಪಿ ಎಗೆ ಬಂದ್ರೆ ಜೀರೋ ಪಾಯಿಂಟ್ ಸಿಕ್ಸ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಜೀರೋ ಪಾಯಿಂಟ್ ಫೈವ್, ಈಗ ಜೀರೋ ಪಾಯಿಂಟ್ ತ್ರೀ. ಇಲ್ಲೂ ಕೂಡ ಡೌನ್ ಇದೆ. ಡೌನ್ ಇದೆ ಅಂತಂದ್ರೆ ಅದು positive development. N P S ಕಡಿಮೆ ಆಗಬೇಕು, ಅದು ಅಸೆಟ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ. ಅದೇ ಎಸ್ ಬ್ಯಾಂಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆಸ್ ಆಫ್ now ನೋಡಬಹುದು, ಜೀರೋ ಪಾಯಿಂಟ್ ಸಿಕ್ಸ್ ಇಂದ ಜೀರೋ ಪಾಯಿಂಟ್ ತ್ರೀ ಗೆ ಇಳಿದಿದೆ net N P A. Even gross N P A ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಓವರ್ ಆಲ್ ಎಸ್ ಬ್ಯಾಂಕ್ ನ ನಂಬರ್ಸ್ ಅನ್ನ ನೋಡಿದ್ರೆ ಚೆನ್ನಾಗಿದೆ, ಡಿಸೆಂಟ್ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ ಕ್ಯೂ ಫೋರ್ ಅಲ್ಲಿ.
ಇನ್ನು ಸೆಗ್ಮೆಂಟ್ ವೈಸ್ ರೆವೆನ್ಯೂ ಯಾವ ರೀತಿ ಇದೆ ಅಂತ ನೋಡಿದ್ರೆ, ಟ್ರೆಜರಿ ನೋಡಬಹುದು, ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಇನ್ನು ಕಾರ್ಪೊರೇಟ್ ಬ್ಯಾಂಕಿಂಗ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಅಪ್ ಇದೆ ಪರ್ಫಾರ್ಮೆನ್ಸ್. ಇವರು ಹೆಚ್ಚು ಕಾರ್ಪೊರೇಟ್ ಬ್ಯಾಂಕಿಂಗ್ ಕಡೆ ಗಮನ ಕೊಡ್ತಾರೆ. ಅದೊಂದು ಸಮಸ್ಯೆ ಕೂಡ ಹೌದು, ಅಡ್ವಾಂಟೇಜ್ ಕೂಡ ಹೌದು, ಎರಡು ಇರುತ್ತೆ, ಅಡ್ವಾಂಟೇಜ್ ಅಂಡ್ ಡಿಸ್ಅಡ್ವಾಂಟೇಜ್. ಹಾಗೆ ರಿಟೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Three seventy nine, three seventy seven, ಈಗ ತ್ರೀ ನೈಂಟಿಗೆ ಅಪ್ ಆಗಿದೆ. ಇನ್ನು ಅದರ್ ಬ್ಯಾಂಕಿಂಗ್ ಆಪರೇಷನ್ಸ್ ಕೂಡ ನೋಡಬಹುದು, ಇಯರ್ಲಿ ಡೌನ್ ಇದೆ ಸ್ವಲ್ಪ ಮಟ್ಟಿಗೆ, ಕ್ವಾರ್ಟರ್ಲಿ ಅಪ್ ಇದೆ ಪರ್ಫಾರ್ಮೆನ್ಸ್. ಅನ್ಅಲೋಕೇಟೆಡ್ ಕ್ವಾರ್ಟರ್ಲಿ ಅಪ್ ಇದೆ, ಇಯರ್ಲಿ ಡೌನ್ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಬಟ್ ಓವರ್ ಆಲ್ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ ಚೆನ್ನಾಗಿದೆ. ಪ್ರಾವಿಷನಿಂಗ್ ಅಲ್ಲಿ ಸಿಹಿ ಕಹಿ ಎರಡು ಇದೆ. ಕ್ವಾರ್ಟರ್ಲಿ ಅಪ್ ಆದ್ರೆ ಇಯರ್ಲಿ ಡೌನ್ ಇದೆ. ಇನ್ನು ಎನ್ ಪಿ ಎಸ್ ಅಲ್ಲಿ ಎರಡು ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಎನ್ ಪಿ ಎಸ್ ಕಡಿಮೆ ಆಗಿದೆ. ಒಂದೊಳ್ಳೆ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಎಸ್ ಬ್ಯಾಂಕ್ ಅಲ್ಲಿ. ಹಾಗಂತ ನಾಳೆ ಬೈ ಮಾಡ್ಬಿಡಿ ಅಂತ ಅಲ್ಲ, ಕಂಪನಿಯನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾಕೆಂತಂದ್ರೆ ಒಂದು ರಿಸ್ಕಿ ಕಂಪನಿ. ಹಿಂದಿನ ಫ್ರಾಡ್ ಕೇಸ್ ಏನ್ ಆಚೆ ಬಂದಿತ್ತು, ಅಲ್ಲಿಂದ ಕೂಡ ಸ್ಟ್ರಗಲ್ ಮಾಡ್ತಿದೆ. ಬಟ್ ಇತ್ತೀಚೆಗೆ ಒಂದಷ್ಟು ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ಕೂಡ ತೋರಿಸ್ತಾ ಇದೆ. ಹಾಗೆ ಕಂಪನಿಯ M D and C E O Prashant Kumar ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ. ಸೇಮ್ ನಾವೀಗ ರಿಸಲ್ಟ್ ಅಲ್ಲಿ ನೋಡಿದ್ವಲ್ಲ, ಅದೇ ಪಾಯಿಂಟ್ಸ್ ಅನ್ನ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಒಂದಷ್ಟು ಅಡಿಷನಲ್ ಪಾಯಿಂಟ್ಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಕಾಸಾ ರೇಷಿಯೋ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. Three forty basis points year on year growth ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳಿದ್ದಾರೆ ಎಫ್ ವೈ ಟ್ವೆಂಟಿ ಫೈವ್ ಅಲ್ಲಿ. ಹಾಗೆ ಎಸ್ ಬ್ಯಾಂಕ್ ನ core franchise gain significant momentum ಅಂತ ಹೇಳಿದ್ದಾರೆ. ಹೀಗೆ ಸಾಕಷ್ಟು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಇದನ್ನ ಓದ್ಕೊಳ್ಬಹುದು. ಇನ್ನು ಹೆಡ್ಲೈನ್ ಗಳ ಕಡೆ ಬಂದ್ರೆ ನೋಡಬಹುದು, Yes Bank Q four results net profit rises sixty three percent to rupees seven thirty eight crore. ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಕ್ಯೂ ಫೋರ್ ಅಲ್ಲಿ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸೋಮವಾರ ಅಂತ. ಏನು ನಾನು ಅವಾಗಲೇ ಹೇಳ್ದಾಗೆ ಈ ಕಂಪನಿ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ. ಇನ್ ಕೇಸ್ ಇನ್ವೆಸ್ಟ್ ಮಾಡಿದೀರಾ ಅಂತಂದ್ರೆ ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ ಮಾಡಿರಿ. ಯಾಕೆಂದ್ರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂತ ಕಂಪನಿ ಇದು ಕೂಡ. ಬಟ್ ನಿಧಾನಕ್ಕೆ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ತೋರಿಸ್ತಿದೆ. ಬಟ್ ಏನು eighteen to twenty rupees range ಏನಿತ್ತು, ಅದೇ ರೇಂಜ್ ಅಲ್ಲಿ ಸ್ಟಾಗ್ನೆಂಟ್ ಆಗಿದೆ ತುಂಬಾ ದಿನದಿಂದ ಕೂಡ. ಮೇಲೆ ಹೋದ್ರೂ ಕೂಡ ಮತ್ತೆ ವಾಪಸ್ ಅಲ್ಲಿಗೆ ಬಂದು ಸ್ಟೇ ಆಗ್ತಾ ಇದೆ. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಹಾಗಾಗಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ನಮ್ಮ ಕ್ಯಾಪಿಟಲ್ ಅನ್ನ ಡೆಪ್ಲಾಯ್ ಮಾಡುವಾಗ. ಎಲ್ಲಿ ಗ್ರೋತ್ ಇರುತ್ತೋ ಅಂತ ಕಡೆ ಡೆಪ್ಲಾಯ್ ಮಾಡೋದು ಬೆಟರ್. ಇಲ್ಲಿ ಗ್ರೋತ್ ಇಲ್ಲ ಅಂತಲ್ಲ, ಬಟ್ ರಿಸ್ಕ್ ಜಾಸ್ತಿ ಇದೆ. So, ನಿಮ್ಮ ರಿಸ್ಕ್ ತಕ್ಕಂತೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ರಿಸ್ಕ್ ಇರುವಂತ ಕಡೆ ಹೆಚ್ಚು ಇನ್ವೆಸ್ಟ್ ಮಾಡೋದು ಡೇಂಜರಸ್ ಮೂವ್ ಆಗುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ನೋಡೋಣ, ಸೋಮವಾರ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ರಿಸಲ್ಟ್ಗೆ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.